ಸಾಧನೆ ಮಾತಾಡಲಿ ಆರತಿ ಕೃಷ್ಣ. ಸಾಧನೆ ಮಾತನಾಡಬೇಕೇ ಹೊರತು ಮಾತು ಸಾಧನೆಯಾಗಬಾರದು. ಈ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಕಾರ್ಯನಿರ್ವಹಿಸಿದರೆ ಜನರ ಸಮಸ್ಯೆಗಳು ನಿವಾರಣೆಯಾಗಲು ಸಾಧ್ಯ ಎಂದು ವಿಧಾನ ಪರಿಷತ್ ಸದಸ್ಯೆ ಆರತಿ ಕೃಷ್ಣ ಹೇಳಿದ್ದಾರೆ. ಗುರುವಾರ ಮೂಡಿಗೆರೆ ತಾಲೂಕಿನ ಮಾಪನಹಳ್ಳಿ ಗ್ರಾಮದಲ್ಲಿ ಮಾಜಿ ಸಂಸದ ಸಿಎಂ ಪುಟ್ಟೇಗೌಡ ಅವರ ಮನೆಯಲ್ಲಿ ಡಿಎಂ ಪುಟ್ಟೇಗೌಡರ ಅಭಿಮಾನಿ ಬಳಗ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಪಕ್ಷದಿಂದ ನನಗೆ ಹೊರದೇಶದ ಕಾರ್ಯಕ್ರಮಗಳ ಆಯೋಜನೆ ಮಾಡುವ ಜವಾಬ್ದಾರಿ ನೀಡಲಾಗಿದ್ದರಿಂದ ಈ ಭಾಗದಲ್ಲಿ ಹೆಚ್ಚು ಗುರುತಿಸಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಈಗ ನನ್ನ ತಂದೆ ಕಂಡ ಕನಸು ಈಡೇರಿಸಲು ಒಂದು ಸದುಪಯೋಗ ಸಿಕ್ಕಿದೆ. ಇನ್ನು ಎಲ್ಲ ಸಂಘಟನೆಗಳು ಹಾಗೂ ಪಕ್ಷದ ಮುಖಂಡರೊಂದಿಗೆ ಸಭೆ ನಡೆಸಿ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಲು ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ನಂತರ ಮಾಜಿ ಶಾಸಕ ಬಿಬಿ ನಿಂಗಯ್ಯ ಮಾತನಾಡಿ, ಆರತಿ ಕೃಷ್ಣ ಅವರ ತಂದೆ ಬೇಗನೆ ರಾಮಯ್ಯ ಅವರು ಮಂತ್ರಿಯಾಗಿದ್ದಾಗ ಜಿಲ್ಲೆಯ ಹಳ್ಳಿ ಹಳ್ಳಿಗಳಿಗೆ ಕುಡಿಯುವ ನೀರು ಒದಗಿಸಿದ್ದರು. ಆದ್ದರಿಂದ ಅವರು ಬೋರ್ವೆಲ್ ರಾಮಯ್ಯ ಎಂದೇ ಜನಪ್ರಿಯರಾಗಿದ್ದರು. ಇಂತಹ ಮನಸ್ಥಿತಿಯ ನಾಯಕರ ಪುತ್ರಿಯಾಗಿರುವ ಆರತಿ ಕೃಷ್ಣ ಅವರು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ನೇರ ಒಡನಾಟದಲ್ಲಿದ್ದು ಜಿಲ್ಲೆಯ ರೈತರ ಹಾಗೂ ಕಾರ್ಮಿಕರ ಸಮಸ್ಯೆಗಳನ್ನು ರಾಜ್ಯ ಮಟ್ಟದಲ್ಲಿ ಪ್ರಸ್ತಾಪಿಸಲು ಖಚಿತವಾಗಿ ಶ್ರಮಿಸುತ್ತಾರೆ ಎಂದರು. ವರದಿ ಪ್ರಕಾಶ್ ಬಕ್ಕಿ, prajapower news, ಮೂಡಿಗೆರೆ.
ನಿಮ್ಮ ಸಮಸ್ಯೆ ಇದ್ರೂ ಕೂಡ ನನ್ನ ಹತ್ರ ಬಂದರೆ ನಾನು ಎಲ್ಲೇ ಇರಲಿ, ನಾನು ಇಲ್ಲಿಗೆ ಬರಬೇಕನ್ನೋದಿಲ್ಲ. ನನಗೀಗ ಅನಿವಾಸಿ ಕನ್ನಡಿಗರ ಸಮಸ್ಯೆ, ಅವರೇನು ಇಲ್ಲೇ ಇರೋದಿಲ್ಲ, ಅವರು ಹೊರದೇಶದಲ್ಲಿ ಇರ್ತಾರೆ. ಆದರೆ ನಾನು ಫೋನ್ ಮೂಲಕನೇ ಎಲ್ಲದೂ ಕೂಡ ಅವರ ಸಮಸ್ಯೆಯನ್ನು ಅದಕ್ಕೊಂದು ಪರಿಹಾರ ಕಂಡುಕೊಳ್ತಾ, ಐದು ವರ್ಷ ಯಾರು ಕೂಡ ನನ್ನ ಜಾಗದಲ್ಲಿ ಇರಲಿಲ್ಲ. ಕರೋನಾ ಟೈಮ್ ಆಗಲಿ, ಯುಕ್ರೇನ್ ಯುದ್ಧದ ಟೈಮ್ ಆಗಲಿ, ಈಗ ಇರಾನ್ ಇಸ್ರೇಲ್ ಯುದ್ಧ ಆಯಿತು. ಅದಕ್ಕಿಂತ ಮುಂಚೆ ಸುದಾನಲ್ಲಿ ಒಂದು ನಮ್ಮ ಹಕ್ಕಿ ಪಿಕ್ಕಿ ಜನ ನಲ್ವತ್ತೈವತ್ತು ಜನ ಹೋಗಿ ಸಿಕ್ಕಾಕೊಂಡ್ರು. ಈ ಥರ ಇದು ಬರ್ತಾನೆ ಇರುತ್ತೆ. ಅದೆಲ್ಲದಕ್ಕೂ ನಾನೇನು ಅಲ್ಲಿ ಹೋಗಿ ಅವರ ಸಮಸ್ಯೆ ಪರಿಹಾರ ಮಾಡ, ನಾನು ಎಲ್ಲಿದ್ದೀನೋ ಅಲ್ಲಿಂದಾನೇ ಮಾಡ್ತೀನಿ, ಯಾಕಂದರೆ ನನಗಿರೋ ಒಂದು ಸಂಪರ್ಕದಿಂದ. ಹಾಗೆ ನೀವು ಕೂಡ ಅಲ್ಲೇ ಬರಬೇಕು ಇಲ್ಲೇ ಬರಬೇಕಂತಿಲ್ಲ, ಈಗೆಲ್ಲ ವಾಟ್ಸಪ್ಪಲ್ಲಿ ಕಳಿಸ್ಬೋದು, ಸೋಷಿಯಲ್ ಮೀಡಿಯಾ ಮೂಲಕ, ಫೋನ್ ಮೂಲಕ. ಹಾಗೆ ನಮ್ಮ ಪಿ ಎ ಮತ್ತು ಅಸಿಸ್ಟೆಂಟ್ಸ್ ಏನಿದ್ದಾರೆ ಅವರಿಗೆ ನೀವು ತಲುಪಿಸಿದ್ರೆ ಸಾಕು, ನಾನು ಅದನ್ನು ಅಟೆಂಡ್ ಮಾಡ್ತೀನಿ. ಈಗ ರಘು ಅವರು ಮತ್ತು ಸುರೇಂದ್ರ ಅವರು, ಅವ್ರ ಹೆಸರು ಹೇಳೋಕ್ಕೆ ಮರ್ತುಬಿಟ್ಟೆ ಆವಾಗಲೇ. ಸುರೇಂದ್ರ ಅವರು, ಜೈರಾಮ್ ಅವರ ಹೆಸರು ಹೇಳಲಿಲ್ಲ ನಾನು ಮೊದಲು, ಮರ್ತುಬಿಟ್ಟೆ. ಸೊ ಅವರು ಕೂಡ ಕಾರಣಕರ್ತರು ನನಗೊಂದು ಸಭೆಗೆ ಬರೋಕ್ಕೆ. ಸೊ ಅವರು ಇಬ್ಬರು ಕೂಡ ಹೇಳಿದ್ರು, ಇದು ಈ ಭಾಗದ ಅಡಿಕೆ ಬೆಳೆಗಾರರ ಮತ್ತು ಕಾಫಿ ಬೆಳೆಗಾರರ.